SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ಗೌಡ ಕಾಲಾವಕಾಶವನ್ನ ಕೇಳಿದರೆ ನಾಲ್ವರ ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಜೊತೆಗೆ ಸುಜಾತ್ SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ಗೌಡ ಕಾಲಾವಕಾಶವನ್ನ ಕೇಳಿದರೆ ನಾಲ್ವರ ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಜೊತೆಗೆ ಸುಜಾತ್ SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ.
ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತಹ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ಗೌಡ ಕಾಲಾವಕಾಶವನ್ನ ಕೇಳಿದರೆ ನಾಲ್ವರ ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಜೊತೆಗೆ ಸುಜಾತ್ SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತಹ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ಗೌಡ ಕಾಲಾವಕಾಶವನ್ನ ಕೇಳಿದರೆ ನಾಲ್ವರ ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ ನೋಟಿಸ್ ಅನ್ನ ಸರ್ವ್. SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತಹ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ಗೌಡ ಕಾಲಾವಕಾಶವನ್ನ ಕೇಳಿದರೆ ನಾಲ್ವರ ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು.
ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಜೊತೆಗೆ ಸುಜಾತ್ SIT ತನಿಖಾ ತಂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಬುರುಡೆ ಗ್ಯಾಂಗ್ಗೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಡೆಡ್ ಲೈನ್ ಅನ್ನ ಕೂಡ ಕೊಟ್ಟಿತ್ತು. ಆದ್ರೆ ಗಿರೀಶ್ ಮಟ್ಟಣ್ಣವರಾಗ್ಲಿ, ಜಯಂತ್ ಆಗ್ಲಿ, ಮಹೇಶ್ ತಿಮರೋಡಿ ಆಗ್ಲಿ ಅಥವಾ ವಿಠಲ್ ಗೌಡ ಆಗ್ಲಿ ಯಾರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗಬೇಕಿತ್ತು, ವಿಚಾರಣೆಗೆ ಹಾಜರಾಗಿಲ್ಲ. ವಿಚಾರಣೆಗೆ ಹಾಜರಾಗೋದಕ್ಕೆ 7 ದಿನ ಕಾಲಾವಕಾಶವನ್ನ ಕೇಳಿರುವಂತಹ ಗ್ಯಾಂಗ್ ತಿಮರೋಡಿ, ಮಟ್ಟಣ್ಣ, ಜಯಂತ್, ವಿಠಲ್ ಗೌಡ ಕಾಲಾವಕಾಶವನ್ನ ಕೇಳಿದರೆ 4 ಪರ ಕಾಲಾವಕಾಶ ಕೇಳಿದಂತಹ ವಕೀಲರ ತಂಡ 7 ದಿನ ಸಮಯವನ್ನ ಕೇಳಿದಾರಂತೆ ವಕೀಲರಾಗಿರುವಂತಹ ಅಂಬಿಕಾ ಪ್ರಭು ಅವರು. ಇವತ್ತು 2 ಗಂಟೆ ಒಳಗಡೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ SIT notice ಕೊಟ್ರೆ ಅವ್ರು ಯಾರು ಕೂಡ ವಿಚಾರಣೆಗೆ ಹಾಜರಾಗದೆ ಅವರ ವಕೀಲರನ್ನ ಕಳಿಸ್ಕೊಟ್ಟಿದ್ದಾರೆ. ವಕೀಲರ ಮೂಲಕ ಮನವಿಯನ್ನ ಮಾಡಿಸ್ತಾ ಇದ್ದಾರೆ, 7 ದಿನ ಕಾಲಾವಕಾಶ ಕೊಡಿ ಅಂತೇಳಿ. SIT ತನಿಖೆಯನ್ನ ಚುರುಕುಗೊಳಿಸಿದೆ. ತನಿಖೆಯ ಭಾಗವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವ ಸಲುವಾಗಿ 4 ಜನರಿಗೆ.